ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಕುಕಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ragi poori ಮಾಡ್ತಾ ಇದ್ದೀನಿ. Ragi poori ಜೊತೆಗೆ ವೆಜಿಟೇಬಲ್ ಸಾಗು ಕೂಡ ಮಾಡ್ತಾ ಇದ್ದೀನಿ. ಆದರೆ ವೆಜಿಟೇಬಲ್ ಸಾಗು ನಾನು ನಿಮಗೆ ಇವತ್ತು ತೋರಿಸೋದಿಲ್ಲ. ಅಂದರೆ ನಾನು ಆಲ್ರೆಡಿ ರಾಗಿ ವೆಜಿಟೇಬಲ್ ಸಾಗು ಮಾಡಿಬಿಟ್ಟಿದ್ದೀನಿ. ಅದನ್ನ ನಾನು ಲಿಂಕ್ನ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಬನ್ನಿ ಹಾಗಾದರೆ ragi poori ಯಾವ ಥರ ಮಾಡೋದು ಅಂತ ಒಂದ್ಸಲ ಎಲ್ಲ ಹೋಗಿ ಡೀಟೇಲಾಗಿ ನೋಡ್ಕೊಂಡು ಬರೋಣ.
ನಾನಿಲ್ಲಿ ಮೊದಲನೇದಾಗಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಆ ಬೌಲ್ಗೆ ಒಂದೂವರೆ ಕಪ್ನಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದೂವರೆ ಕಪ್ನಷ್ಟು ಗೋಧಿ ಹಿಟ್ಟು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ತುಂಬ ಹೆಲ್ದಿ ಅಂತಲೇ ಹೇಳ್ಬೋದು. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇದರಿಂದ ಮುದ್ದೆ, ಚಪಾತಿ, ರೊಟ್ಟಿ, ಈವನ್ ರಾಗಿ ಗಂಜಿ ಕೂಡ ಮಾಡ್ಬೋದು. ಹಾಗೆ ragi poori ಕೂಡ ಇದರಿಂದ ಮಾಡ್ಬೋದು. ಟೇಸ್ಟ್ ಸೇಮ್ ಇರುತ್ತೆ, ಏನು ಚೇಂಜ್ ಇರೋದಿಲ್ಲ. ಏನಂದರೆ ಅದು ವೈಟ್ ಇರುತ್ತೆ ಗೋಧಿಯಿಂದ ಮಾಡಿದಾಗ, ರಾಗಿಯಿಂದ ಮಾಡಿದ್ರೆ ಬ್ಲ್ಯಾಕ್ ಇರುತ್ತೆ, ಅಷ್ಟೇ ಡಿಫ್ರೆನ್ಸು. ನಾನಿಲ್ಲಿ ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡೂ ಸೇರಿಸ್ಕೊಂಡಿದ ನಂತರ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಸೇರಿಸ್ಕೊಂಡಿದ್ದೀನಿ. ನಂತರ ರುಚಿಗನುಸಾರವಾಗಿ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲ ಸೇರಿಸ್ಕೊಂಡಿದ ನಂತರ ಒಂದು ಸಲ ಕೈಯಲ್ಲಿ ಹಾಗೆ ಡ್ರೈ ಆಗಿ ಕಲಿಸ್ಕೊಳ್ಬೇಕು. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ನಾವು ಈ ಹಿಟ್ಟನ್ನ ನಾವು ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಸ್ವಲ್ಪ ಸ್ವಲ್ಪವಾಗಿ ನೀರನ್ನ ಸೇರಿಸ್ಕೊಂಡು ಸೇರಿಸ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನಾವು ಒಟ್ಟಿಗೆ ನೀರು ಹಾಕ್ಬಿಟ್ರೆ ಹಿಟ್ಟು ತುಂಬ ತೆಳು ಆಗಿಬಿಡುತ್ತೆ. ನಾವು ಈ ಹಿಟ್ಟನ್ನ ಕಲಿಸ್ಕೊಳ್ಳುವಾಗ ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ನೋಡಿ, ಈ ಹದಕ್ಕಿದ್ರೆ ಸಾಕಾಗುತ್ತೆ. ಹಿಟ್ಟನ್ನ ನಾವು ಚೆನ್ನಾಗಿ ಮಿತ್ಕೋಬೇಕಾಗತ್ತೆ. ಚೆನ್ನಾಗಿ ಮಿತ್ಕೊಂಡ್ರೆ ಪೂರಿ ಮೃದುವಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಂತರ ನಾನಿಲ್ಲಿ ಲಿಡ್ ಕವರ್ ಮಾಡಿ ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡ್ತೀನಿ. ಇಲ್ಲಿ ನಾನು ಪೂರಿ ಮಾಡ್ಕೊಳ್ಳೋದಕ್ಕೆ ಅಂತ ಪೂರಿ ಮೇಕರ್ನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಲಟ್ಟಣಿಗೆಲಿ ಕೂಡ ಲಟ್ಟಿಸ್ಕೊಳ್ಬೋದು. ಇದಂದರೆ ತುಂಬ ರೌಂಡಾಗಿ ನೀಟಾಗಿ ಬರುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ಪೂರಿ ಮೇಕರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿ ಎರಡು ಕಡೆನೂ, ಆಮೇಲೆ ಪೂರಿನ ಮಾಡ್ಕೊಳ್ಬೇಕು.
ಏನು ಗೊತ್ತಾ, ಈ ಪೂರಿ ಮೇಕರು ನಮ್ಮ ಅತ್ತೆ ಮನೇಲಿತ್ತು. ನಾನು ಇಂಡಿಯಾಗೆ ಹೋದಾಗ ಇದನ್ನ ತೊಗೊಂಡು ಬಂದಿದ್ದು. ಯಾಕಂದರೆ ಆ ಟೈಮಲ್ಲಿ ತುಂಬ ಜನ ಇದ್ದರು. ಅಂದರೆ ನನ್ನ ಮಕ್ಕಳು ಇದ್ದರು, ಮತ್ತು ನನ್ನ ಅಣ್ಣನ ಮಗ, ಮತ್ತು ನನ್ನ ಮೈದ್ನ ಎಲ್ಲರೂ ಇದ್ದರು. ಅವಾಗ ಎಲ್ಲರಿಗೂ ಹೊತ್ಕೊಂಡು ಕೂತ್ಕೊಂಡು ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾನು ಇದಾದರೆ ಬೇಗ ಆಗುತ್ತೆ ಅಂತ ಅಲ್ಲಿಂದ ಎತ್ಕೊಂಡು ಬಂದೆ. ತುಂಬ ಯೂಸ್ಫುಲ್ ಆಗುತ್ತೆ ಇದು.
ಇಲ್ಲಿ ನೋಡಿ, ನಾನು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ ಪೂರಿ ಮಾಡೋದಕ್ಕೋಸ್ಕರ.
ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಈ ಪೂರಿ ಮೇಕರ್ ಮೇಲೆ ಹಾಕಿ ಹಿಂಗೆ ಪ್ರೆಸ್ ಮಾಡಿದ್ರೆ ಆಯಿತು, ಪೂರಿ ಆಗಿಬಿಡುತ್ತೆ, ಬೇಗ ಬೇಗ ಆಗುತ್ತೆ. ಯಾರಾದರೂ ಒಬ್ಬರು ಈ ಥರ ಪ್ರೆಸ್ ಮಾಡಿ ಮಾಡಿ ಕೊಡ್ತಾಯಿದ್ರೆ ಇನ್ನೊಬ್ಬರು ಪೂರಿನ ಫ್ರೈ ಮಾಡ್ಬೋದು. ನೋಡಿ, ಇಷ್ಟು ಚಿಕ್ಕದಾಗಿ ಇಷ್ಟು ರೌಂಡಾಗಿ ನೀಟಾಗಿ ಬರುತ್ತೆ. ಹಾಗಾಗಿ ನಾನು ಇದನ್ನೇ ಯಾವಾಗಲೂ ಪೂರಿ ಮಾಡಬೇಕು ಅಂದರೆ ನಾನು ಇದರಲ್ಲೇ ಮಾಡ್ಕೊಳ್ಳೋದು. ನೀಟಾಗಿ ಬರುತ್ತೆ ಮತ್ತು ಬೇಗ ಕೂಡ ಆಗಿಬಿಡುತ್ತೆ. ನೋಡಿ, ಎಲ್ಲ ಪೂರಿನೂ ಪ್ರೆಸ್ ಮಾಡಿ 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 ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟಲ್ಲಿ. ಆಮೇಲೆ ಎಣ್ಣೆ ಕಾದ್ಮೇಲೆ ಪೂರಿನೆಲ್ಲ ಫ್ರೈ ಮಾಡಿಕೊಂಡ್ರೆ ಆಗುತ್ತೆ. ನಾನಿಲ್ಲಿ ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೋಸ್ಕರ ಒಂದೇ ಒಂದು ಚಿಕ್ಕದು ಹಿಟ್ಟು ಹಾಕಿದ್ದೆ. ಎಣ್ಣೆ ಕಾದಿದೆ. ಇವಾಗ ನಾನು ಪೂರಿನ ಒಂದೊಂದಾಗಿ ಎಣ್ಣೆಲಿ ಬಿಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಪೂರಿ ಉಬ್ಕೊಂಡಿದೆ. ಈ ವೆಜಿಟೇಬಲ್ ಸಾಗು ಜೊತೆಗೆ ಈ ಪೂರಿ ತುಂಬ ಚೆನ್ನಾಗಿತ್ತು ಕಾಂಬಿನೇಷನು. ರಾಗಿ ಆರೋಗ್ಯಕ್ಕೂ ಒಳ್ಳೆಯದೇ. ಈವನ್ ಡಯಾಬಿಟಿಕ್ ಪೇಷೆಂಟ್ ಕೂಡ ಯಾವುದೇ ಹೆದರಿಕೆ ಇಲ್ಲದೆ ರಾಗಿ ತಿನ್ಬೋದು. ನಿಮಗೆ ಗೋಧಿ ಬೇಡ ಅನ್ನೋದಾದರೆ ಬರೀ ರಾಗಿಲೇ ನೀವು ಪೂರಿ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದೂವರೆ ಕಪ್ಪು ಗೋಧಿ ಹಿಟ್ಟು, ಒಂದೂವರೆ ಕಪ್ಪು ರಾಗಿ ಹಿಟ್ಟು ಹಾಕ್ಕೊಂಡಿದ್ದಕ್ಕೆ ನಂಗೆ ಸುಮಾರು ಒಂದು ಇಪ್ಪತ್ತೈದಷ್ಟು ಪೂರಿ ರೆಡಿ ಆಯಿತು. ನಾವು ಮೂರೇ ಜನ ಇರೋದ್ರಿಂದ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಮತ್ತು ಲಂಚ್ಗೂ ಕೂಡ ನಾವು ಪೂರಿನೇ ತಿನ್ಕೊಂಡ್ವಿ.
ಈ ವಿಡಿಯೋ ಮಾಡಿದ್ದು ಸ್ಯಾಟರ್ಡೆ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ರು.
ನೋಡಿದ್ರಲ್ಲ ragi poori ಯಾವ ಥರ ಮಾಡೋದು ಅಂತ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ, ಮತ್ತು ಬೆಲ್ ಬಟನ್ನ ಒತ್ತೋದನ್ನ ಮರಿಬೇಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you and God bless you.